ನಮಸ್ಕಾರ, ನಾನಿವತ್ತು ಮೆಂತ್ಯ ಸೊಪ್ಪಿನ ರೈಸ್ ಬಾತ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ತಗೊಂಡ ಪದಾರ್ಥಗಳು: ತೆಂಗಿನ ತುರಿ ಸ್ವಲ್ಪ, 4 ಹಸಿಮೆಣಸಿನಕಾಯಿ, 1 ಸ್ಪೂನ್ ಜೀರಿಗೆ, ಕಾಲು ಸ್ಪೂನ್ ಕಾಳುಮೆಣಸು, 1 ಏಲಕ್ಕಿ, ಸ್ವಲ್ಪ ಹುಳಿ, ಹುಣಸೆ ಹುಳಿ, 1 ಇಂಚಿನಷ್ಟು ಶುಂಠಿ, 4 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ರೆಡಿ ಮಾಡಿಕೊಂಡು ಇದನ್ನು ತರಿತರಿಯಾಗಿ ರುಬ್ಬಬೇಕು. ಮೆಂತ್ಯ ರೈಸಿಗೆ ಒಂದು ಟೊಮೆಟೊ, ಒಂದು ನೀರುಳ್ಳಿ, ಇಲ್ಲಿ ಕೂಡ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಒಂದು ಕಟ್ಟು ಮೆಂತ್ಯ ಸೊಪ್ಪು, ಒಂದು ಬಟಾಟೆ, ಹಾಗೆ 2 ಕಪ್ಪು ಸೋನಾ ಮಸೂರಿ ಅಕ್ಕಿ ತಗೊಂಡಿದ್ದೇನೆ. ಈಗ ನಾನು ಒಂದು ಕುಕ್ಕರಿಗೆ 2 ಸ್ಪೂನ್ನಷ್ಟು ತುಪ್ಪ ಸೇರಿ ಚಕ್ಕೆ, ಲವಂಗ, ಮೊಗ್ಗು, ಉದ್ದಿನಬೇಳೆ, ಈಗ ಇದಕ್ಕೆ ಕಟ್ ಮಾಡಿಟ್ಕೊಂಡ ನೀರುಳ್ಳಿ ಹಾಕಿ ಬೆಳ್ಳುಳ್ಳಿ ಮತ್ತು ಶುಂಠಿ ಕೂಡ ಸೇರಿಸಿಕೊಂಡೆ. ಒಂದು ಸುತ್ತು ಮಗುಚಿ ಈಗ ಇದಕ್ಕೆ ಕಟ್ ಮಾಡಿಟ್ಕೊಂಡ ಟೊಮೆಟೊ ಸೇರಿಸಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಸ್ವಲ್ಪ ಹಾಕಿ ಕಟ್ ಅರಶಿನ ಸೇರಿಸಿದೆ, ಬಟಾಟೆ ಕೂಡ ಸೇರಿಸಿಕೊಂಡೆ. ಇನ್ನೊಮ್ಮೆ ಮಗ್ಚಿಕೊಳ್ಬೇಕು. ಎಲ್ಲವನ್ನು ಮಗ್ಚಿಕೊಂಡು ಉಪ್ಪು ಕೂಡ ಸೇರಿಸಿಕೊಳ್ಬೇಕು. ಈಗ ಇದಕ್ಕೆ ರುಬ್ಬಿದ ಮಸಾಲೆಯನ್ನು ಸೇರಿಸ್ತಾ ಇದ್ದೇನೆ. ಸೇರಿಸಿಕೊಂಡು ಮಗ್ಚುತ್ತಾ ಇದ್ದೇನೆ. ಈಗ ಇದಕ್ಕೆ ತೊಳೆದಿಟ್ಕೊಂಡ ಸೋನಾ ಮಸೂರಿ ರೈಸನ್ನು ಹಾಕ್ಕೊಂಡು ಮಗ್ಚುತ್ತಾ ಇದ್ದೇನೆ. ಎಲ್ಲವೂ ಬೆರೆಸಿ ಈಗ ಇದಕ್ಕೆ 2 ಗ್ಲಾಸ್, ನಾನು 2 ಕಪ್ಪಿನಷ್ಟು ಅಕ್ಕಿ ತಗೊಂಡಿದ್ದೇನೆ. ಅದಕ್ಕೆ 4 ಗ್ಲಾಸ್ನಷ್ಟು ನೀರು ಸೇರಿಸಿ ಬೇಯಲಿಕ್ಕೆ ಇಟ್ಟುಕೊಂಡೆ. ಒಂದು ವಿಸಿಲ್ ಹಾಕಿಸಿದರೆ ಸಾಕು, ಬೆಂದಿದೆ ನೋಡಿ. ಈಗ ಮೆಂತ್ಯ ಸೊಪ್ಪಿನ ರೈಸ್ ಬಾತ್ ರೆಡಿಯಾಯಿತು. ಬೆಳಗಿನ ಬ್ರೇಕ್ಫಾಸ್ಟಿಗೆ ತಿಂಡಿ ರೆಡಿಯಾಗಿದೆ. ಹೇಗಿದೆ ಅಂತ ತಿಳಿಸಿ, ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.